ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬೆಳಗ್ಗೆನೆ ನಾನು ಬಂದ್ಬಿಟ್ಟು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಬದನೆಕಾಯಿ, 2 ಬದನೆಕಾಯಿ, ಹಾಗೆ ಒಂದು ಹೀರೆಕಾಯಿ, ಒಂದು ಆಲೂಗಡ್ಡೆ ಈ ಥರ ಹಾಕಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತರಕಾರಿ ಸಾಂಬಾರು ಹಾಕಿ ಕುದಿಸ್ಕೊಂಡು ಮತ್ತು ಅದನ್ನು ತೆಗೆದುಕೊಂಡು ಅಂದರೆ 2 ವಿಸಿಲ್ ಬಂದ ಮೇಲೆ ಚೆನ್ನಾಗಿ ಸ್ವಲ್ಪ ಮಸಿದ್ಕೊಂಡು ಅದಕ್ಕೆ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣು, ಸಾರಿ ಇದು ಹುಣಸೆ ಹಣ್ಣಿನ ರಸ ಸೇರಿಸಿದ್ರೆ ನಮಗೆ ಬೇಳೆ ಸಾಂಬಾರು ಸೂಪರಾದಂಥ ರೆಡಿ ಆಗುತ್ತೆ. ಇದನ್ನೇ ಪಪ್ಪು ಅಂತ ಎಲ್ಲ ಹೇಳ್ತಾರಲ್ವ ಅದು. ಇದು ಬಂದ್ಬಿಟ್ಟು ಮುದ್ದೆಗೆ, ರೈಸ್ಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ, ಪೂರಿ ಇವುಗಳಿಗೂ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಅಂದರೆ ನಮಗೆ ಅದೇ ಇದೇ ಥರ ಬೇಳೆ ಎಲ್ಲ ಚೆನ್ನಾಗಿ ನುಣ್ಣಗಾಗಿರಬೇಕು ನಮ್ಮವ್ರಿಗೆ. ಅವ್ರಿಗೆ ಈ ಥರ ಸಾಂಬಾರು ಅಂದರೆ ತುಂಬಾ ಇಷ್ಟ, ತಿಂತಾರೆ. ನೋಡಿ ಇವಾಗ ಆಗಿದೆ. ಇನ್ನೇನು ಮುದ್ದೆನೂ ಆಗಿದೆ ಆಲ್ರೆಡಿ. ಮುದ್ದೆನೂ ಮಾಡಬೇಕು, ಅಂದರೆ ತೊಳಸ್ಬೇಕು ಅಂತ ಹೇಳ್ತೀವಲ್ಲ ಆ ಥರ. ನೋಡಿ ಕೊತ್ತಂಬರಿ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಫೈನಲಾಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಯಾಕಂದರೆ ಇದು ಗಟ್ಟಿ ಇರುತ್ತಲ್ವ, ಬೇಳೆ ಅಲ್ವಾ, ಅಡ ಹಿಡಿದು ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಯೋವರೆಗೂ ನಾವು ಈ ಥರ ಕೈ ಆಡಿಸ್ತಾನೆ ಇರಬೇಕು. ಈ ಥರ ಈಗಾಗಲೇ ರೆಸಿಪೀಸ್ ಎಲ್ಲ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನಾನು ಯಾವ ಥರ ಮಾಡ್ತೀನಿ ಏನು ಅಂತ. ಹಾಗೆ ನಿಮಗೆ ಒಂದು ಫೈನಲ್ ಆಗಿ ನಿಮಗೆ ಬಾಯಲ್ಲಿ ಹೇಳಿದೆ ಅಷ್ಟೇ. ನೋಡಿ ಟೊಮೊಟೊ ಎಲ್ಲನೂ ಹಾಕ್ಬೋದು, ಇನ್ನೂ ಜಾಸ್ತಿನೇ ಹಾಕ್ಬೋದು ಟೊಮೊಟೊ. ಬೇಳೆ ಸಾರು ಅಂದರೆ ಟೊಮೊಟೊನು ಒಂದು 4 ಟೊಮೊಟೊ ಆ ಥರನೂ ಹಾಕಬೇಕು. ಆದರೆ ನಮ್ಮವರು ಸ್ವಲ್ಪ ಟೊಮೊಟೊ ಎಲ್ಲ ಸ್ವಲ್ಪ ಕಡಿಮೆ ಕಡಿಮೆನೇ ಹಾಕೋದು. ನಾನು ಅದು ಬರೀ ಈಗ ತೊಗೊಂಡೆ, ಹಾಗೆ ಬೇಳೆ ಎಲ್ಲ ಕುದಿಸ್ಕೊಂಬಿಟ್ಟಿದ್ದೆ. ಒಗ್ಗರಣೆಗೆ ಟೊಮೊಟೊನ ಹಾಕಿದೆ, ಅದಕ್ಕೆ ಹಾಗಾಗಿ ಕಾಣಿಸ್ತಾ ಇದೆ. ಇವಾಗ ಈ ಥರ ಮುಚ್ಚಿಡೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತಾ ಇದೆ, ಆಲ್ರೆಡಿ ಆಗಿದೆ. ಇವಾಗ ಹೇಗೆ ಮೇಲೆ ಎಲ್ಲನೂ ಎಗರುತ್ತೆ ಚೆನ್ನಾಗಿ. ನೋಡಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಉಪ್ಪು ಖಾರ ಎಲ್ಲನೂ ನೋಡಿಕೊಂಡು ಹಾಕ್ಕೋಬೇಕು. ನೋಡಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಲ್ವ ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಂಡು ಕುದಿಸ್ಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿ ಬೇಳೆ ಸಾಂಬಾರು, ಪಪ್ಪು ಸಾಂಬಾರು ರೆಡಿ ಆಯಿತು. ಇವಾಗ ನೋಡಿ ಮುದ್ದೆಗೂ ಇಟ್ಟಿದ್ದೀನಿ ನಾನು. ಮುದ್ದೆ ಮಾಡಬೇಕು, ತೊಳಸ್ಬೇಕು, ಮುದ್ದೆ ರೌಂಡ್ ಮುದ್ದೆ ಮಾಡಬೇಕು. ಆಗಿದೆ.
ನೋಡಿ, ಕೋತಿಗಳೆಲ್ಲ ಈಗಾಗಲೇ ಬರ್ತಾ ಇದ್ದಾವೆ ನೋಡಿ. ಅಲ್ಲಿ ಆ ಗಿಡದಲ್ಲಿ ವೈಟ್ ಹೂವಾದ ಗಿಡದಲ್ಲಿ ಮೊಗ್ಗು ಬಿಡುತ್ತೆ, ಅದನ್ನು ಕೂಡ ಮುರಿದು ಎಲ್ಲನೂ ಮಾಡ್ತಾ ಇರ್ತವೆ. ಈ ಕೋಳಿಗಳಿಗೆ ಏನಾದರೂ ಮೇವು ಹಾಕಿದ್ರು ನೋಡಿ ನೋಡಿ ಯಾವ ಥರ ಅವುಗಳನ್ನೇ ಎದುರಿಸ್ತಾ ಇರ್ತವೆ. ಏಯ್ ನೋಡಿ, ಹೂವನೂ ಎಲ್ಲನೂ ಕೀಳ್ತಾ ಇದೆ. ಚಿನ್ನ ಹೋಗಿ ಓಡ್ಸೋಗ್, ಏಯ್ ಹೋಗಿ ಓಡ್ಸು. ನೋಡಿ, ನಮ್ಮ ಚಿನ್ನ ಹೋಯ್ತು. ಎಷ್ಟೇ ಹೋದರೂ ಅವು ಮರ ಹತ್ತು ಬಿಡ್ತಾವಲ್ಲ, ಇದು ಹೋಗೋಷ್ಟ್ರೊಳಗೆ ಏನು ಮಾಡೋಕ್ಕಾಗಲ್ಲ ಅವಾಗ. ಏಯ್ ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು 4 o'clock ಆ ಥರ ಆಗ್ತಾಯಿದೆ. 3:57. ರಾತ್ರಿ ಬ್ಲೌಸ್ನ ತೋರಿಸ್ದೆ ಅಲ್ವಾ, ಹೋಗಿ ಮಲ್ಕೊಂಬಿಟ್ಟೆ. ಮತ್ತು ಬೆಳಿಗ್ಗೆ ಎಲ್ಲ ಎದ್ದು ತೋರಿಸ್ದೆ ಅಲ್ವಾ, ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಮತ್ತೆ ಹೋಗಿ ರೈಸು ಎಲ್ಲನೂ ಮಾಡಿ, ಮುದ್ದೆ ರೈಸು ಮತ್ತು ಬೇಳೆ ಸಾಂಬಾರು ತೋರಿಸ್ದೆ ಅಲ್ವಾ ಯಾವ ಥರ ಮಾಡಿದೆ ಏನು ಅಂತ ಹೇಳ್ಬಿಟ್ಟು. ಅದೆಲ್ಲ ಮಾಡಿದ್ದಾದಮೇಲೆ ಮತ್ತೆ ಬಂದೆ ಬಟ್ಟೆ ಸ್ಟಿಚ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಇವತ್ತು ಬಾಕ್ಸ್ಗೆ ಟಿಫನ್ನು ಏನು ಮಾಡೋ ಅಷ್ಟು ಇರಲಿಲ್ವಲ್ಲ, ನನ್ನ ಮಗ ಇವತ್ತು ರಜಾ ಹಾಕಿದ್ದ, ಅಂದರೆ ರಜೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಅಂದರೆ ನೆನ್ನೆ ಲ್ಯಾಬ್ ಎಕ್ಸಾಮ್ ಆಗಿದೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಇದ್ದ ಮನೆಯಲ್ಲೇ. ಅದಕ್ಕೆ ಮುದ್ದೆ ರೈಸು ಸಾಂಬಾರು ಮಾಡಿದ್ರೆ ಆಗತ್ತೆ ಅಂತ ಹೇಳಿಬಿಟ್ಟು ರೈಸು ಸಾಂಬಾರು ಮುದ್ದೆ ಅವ್ರಿಗೆ ಮಾಡಿದೆ. ಮತ್ತು ಅವ್ರಿಗೆ ರೈಸೂ ಸಾಂಬಾರು ಬಾಕ್ಸ್ಗೆ ಹಾಕಿ ಕೊಟ್ಟೆ, ಅವರು ತಗೊಂಡು ಹೋಗಿದ್ದಾರೆ. ಇನ್ನು ನಂದು ಬಟ್ಟೆ ಸ್ಟಿಚಿಂಗು ಇನ್ನು ಇವಾಗ ಸೀಸನ್ ಆಗಿರೋದ್ರಿಂದ, ಮದುವೆ ಸೀಸನ್ ಆಗಿರೋದ್ರಿಂದ ಐಬ್ರೋಗೆ ಆ ಥರ ಎಲ್ಲನೂ ಬರ್ತಾನೆ ಇರ್ತಾರಲ್ವ. ಮತ್ತು ಒಂದೆರಡು ಡ್ರೆಸ್ಸಿಗೆ ಸ್ಟಿಚಿಂಗ್ ಹಾಕ್ಕೊಂಡೋದ್ರು, ಐಬ್ರೋಗೆ ಬಂದಿದ್ದರು, ಒಂದು ಬಂದಿದ್ದರು ಇವತ್ತು. ಅದೇ ಇವಾಗ ಸೀಸನ್ ಆಗಿರೋದ್ರಿಂದ ಜಾಸ್ತಿ ಜನನೇ ಬಂದಿದ್ದರು. ಆ ಥರ ಎಲ್ಲ ಆಯಿತು. ಮತ್ತು ಅದ್ರ ಮಧ್ಯ ಮಧ್ಯದಲ್ಲಿ ನಾನು ರಾತ್ರಿ ತೋರಿಸಿದ್ದಿದ್ದು ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಶೇಪ್ ಎಲ್ಲನೂ ನೀಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಫೋಟೋ ಮತ್ತು ಬ್ಯಾಕ್ ಕ್ಯಾಮ್ರಾಯಿಂದ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ರಾತ್ರಿ ಬಂದ್ಬಿಟ್ಟು ನಾನು ಟ್ಯಾಗ್ಸ್ ಸ್ಟಿಚ್ ಮಾಡಿ ಹೊರಟೋದೆ ಅಲ್ವಾ, ಇದು ಹೂವು ಹಾಕಿರಲಿಲ್ಲ, ಹೂವು ಹಾಕಿ ಇದನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇನ್ನು ಉಕ್ಸ್ ಹಾಕಬೇಕು. ಅದ್ರ ಜೊತೆದು ಎರಡು ಬ್ಲೌಸು, ಎರಡು ಸ್ಯಾರಿ ಫಾಲ್ಸ್ ಸ್ಟಿಚಿಂಗು ಎಲ್ಲ ಆಯಿತು ಈಗ ತಾನೇ. ಅದಕ್ಕೆ ಮಾತಾಡೋಣ ಅಂತ ಹೇಳಿಬಿಟ್ಟು ಫೋನ್ನ ಆನ್ ಮಾಡಿದ್ದೀನಿ. ನೋಡಿ, ಈ ಥರ ಕೊಟ್ಟಿದ್ದೀನಿ. ಇದು ಸ್ವಲ್ಪ ಬ್ಲರಾಗಿ ಕಾಣ್ತೈತೆ, ಕಲರ್ಫುಲ್ಲಾಗಿಲ್ಲ, ಮತ್ತು ತೋರಿಸ್ತೀನಿ. ಈ ಥರ ಎಲ್ಲ ಆಗ್ತಾಯಿದೆ. ಮತ್ತು ನೋಡಿ, ಇವು ನಾರ್ಮಲ್ ಪ್ಲೈನ್ ಬ್ಲೌಸಸ್.
ಪ್ಲೈನ್ ಬ್ಲೌಸಸ್ ಸ್ಟಿಚ್ ಮಾಡಿ ಪೈಪಿಂಗ್ ಹೊಲಿದು ಕೊಟ್ಟಿದ್ದೀನಿ. ಅವರು ಅಂದರೆ ದೊಡ್ಡವ್ರಿಗೆ, ಅವ್ರಿಗೆ ಪ್ಲೈನ್ ಬ್ಲೌಸೇ. ಇದ್ರ ಜೊತೆದು ಸ್ಯಾರಿ ಫಾಲ್ಸ್ ಎಲ್ಲ ಸ್ಟಿಚ್ ಮಾಡಿದೆ ಇವತ್ತು. ಈ ಥರ ಎಷ್ಟು ಕೆಲಸ ಏನೋ ಆಯಿತು. ಇನ್ನು ಅವುಗಳಿಗೆ ಉಕ್ಸಾಗಬೇಕು. ಇದಕ್ಕೆ ಬೀಡ್ಸ್ ಒಂದೊಂದು ಹೊಲಿಯೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ಥರ ಮಾಡಬೇಕು. ಮತ್ತು ಹಾಲು ನಂದು ಇವಾಗ ಮಕ್ಕಳು ಸ್ಕೂಲ್ಗೆ ಅವನು ಮನೆಗೆ ಬರಲ್ವಲ್ಲ ಮೈನು, ನನ್ನ ಚಿಕ್ಕ ಮಗ ಬರದೇ ಇರೋ ಕಾರಣ ನನಗೆ ಹಾಲಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅವನು ಬಂದಿದ್ದಿದ್ರೆ ಯಾಗೋ ಒಂಥರ ನಾನು ಹೋಗಲ್ಲ ಅದು ಇದು ಅಂದ್ಕೊಂಡಾದರೂ ತಂದು ಕೊಡ್ತಾಯಿದ್ದೆ. ಯಾಕಂದರೆ ನಾನು ಕಾಫಿ ಕುಡಿದೇ ಇರಲ್ಲ ಅಂತೇಳಿ ಅವನಿಗೆ ಗೊತ್ತು. ಪ್ಯಾಕೆಟ್ ಆಗಲಿ ಬರೋವಾಗ ಪ್ಯಾಕೆಟ್ ಆಗಲಿ ಮರೀದಿರ ತೊಗೊಂಬರ್ತಾಯಿದ್ದ. ನಮ್ಮವನು ಹೇಳಿದ್ರೂ ಮರ್ತೋಗ್ತಾನೆ, ಮತ್ತೆ ಹೋದರೆ ಇರಲ್ಲ, ಆ ಥರ ಎಲ್ಲನೂ ಆಗಿ ನಿನ್ನೆ ಎಲ್ಲನೂ ಇಲ್ಲ. ನಿನ್ನೆ ಮೊನ್ನೆ 2 ಡೇಸೂ ನನಗೆ ಹಾಲು ಪ್ಯಾಕೆಟ್ ತೊಗೊಂಬಂದಿಲ್ಲ, ಅದು ಡೈರಿನಲ್ಲೂ ಹಾಕ್ಸ್ಕೊಂಬಂದಿಲ್ಲ. ನಿನ್ನೇನೋ ಬೇಗ ಬಂದ ಡೈರಿ ಟೈಮ್ಗೆ ನನ್ನ ದೊಡ್ಡ ಮಗ ಹೋದ್ರು ಅವನು ಹಾಲು ತೊಗೊಂಬಂದಿಲ್ಲ, ಮಲ್ಕೊಂಬಿಟ್ಟಿದ್ದ ಬಂದ ತಕ್ಷಣ. ಮತ್ತು ನಾರ್ಮಲಾಗಿ ಮಜ್ಜಿಗೆಗೆ ಹಾಲು ತರ್ತೀವಲ್ಲ ಅದು ತಗೊಂಬಂದಿದ್ದಿದ್ದು ಎಮ್ಮೆ ಹಾಲು. ಹೋದ್ರೆ ಅದು ಸೆಟ್ ಆಗಲ್ಲ ಕಾಫಿಗೆ, ಬರೀ ನೀರು ಕುಡ್ದ ಪ್ಲೈನು ಡಿಕಾಷನ್ ಕುಡಿತೀವಿ ನೋಡಿ, ಆ ಥರ ಫೀಲ್ ಆಗುತ್ತೆ ನನಗೆ. ಅದಕ್ಕೆ ಆ ಹಾಲು ಜೊತೆಗೆ ಈ ಪ್ಯಾಕೆಟ್ ಹಾಲನ್ನು ಸೇರಿಸ್ಕೊಂಡು ಕಾಯಿಸಿದರೆ ನಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರಲಿಲ್ಲ. ಅದೂ ವಾಸನೆನೂ ಬರ್ತಾ ಇರಲಿಲ್ಲ, ಹಾಲೂ ಚೆನ್ನಾಗಿರ್ತಾಯಿತ್ತು, ಇದೂ ನೀರು ಥರನೂ ಇರ್ತಾ ಇರಲಿಲ್ಲ. ಆ ಥರ ಎಲ್ಲ ಆಗಿದ್ದು 2 ಡೇಸ್ ಇರದೆ. ಮತ್ತು ಇವತ್ತು ಇದ್ದ ಅಲ್ವಾ, ಸರಿ ಮಧ್ಯಾಹ್ನನೇ ಆಗಲಿ ತೊಗೊಂಬ ಅಂತ ಹೇಳಿದೆ. ಮಧ್ಯಾಹ್ನ ಅಂದರೆ ಅವನು 1 ಗಂಟೆಗೆ ತೊಗೊಂಬಂದು ಕೊಟ್ಟ. ಒಂದ್ಸಲ ಮಾಡ್ಕೊಂಡು ಬಂದು ಕುಡಿದೆ, ಅವನಿಗೂ ಸ್ವಲ್ಪ ಒಂದು ಗ್ಲಾಸ್ ಕೊಟ್ಟೆ. ಮತ್ತು ಇವಾಗ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಈ ಬ್ಲೌಸಸ್ನ ಫಿನಿಶ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಎಲ್ಲ ಬ್ಲೌಸೇನೋ ಆಯಿತು. ಅದೇ ಉಕ್ಸು ಆಗಬೇಕು, ಇದಕ್ಕೆ ಬೀಡ್ಸ್ ಹೊಲಿಬೇಕು. ಅವರೆಕಾಯಿ ತೊಗೊಂಡಿದ್ದೆ. ಬೆಳಿಗ್ಗೆ ಏನು ಮಾಡಿದೆ ಅಂದರೆ, ಮೊನ್ನೆ ಸಂತೆನಲ್ಲಿ ತೊಗೊಂಬಂದಿಲ್ಲ ಅಂತ ಹೇಳಿಬಿಟ್ಟು ಅವರೆಕಾಯಿನ ಅವ್ರ ಮನೆ ಹತ್ರನೇ ತೊಗೊಂಡು ಹೋಗ್ತಾರೆ ಮಾರ್ಕೊಂಡು, ಅವ್ರ ಹತ್ರ ತೊಗೊಂಡೆ. 50 ರುಪೀಸ್ kg ಅಂತ ಹೇಳ್ಬಿಟ್ಟು. ಎಕ್ಸ್ಟ್ರಾ ಇದೆ 2 kgs ತೊಗೊಂಡೆ, ಎಕ್ಸ್ಟ್ರಾ ಇರೋದೂ ಅಂತ ಹೇಳಿಬಿಟ್ಟು ಅರ್ಧ kg ಇದೆ ಅಂತೇಳಿ ಆ ಎಕ್ಸ್ಟ್ರಾನು ಹಾಕ್ದೆ. ಸರಿ ಅಂತ ಹೇಳಿಬಿಟ್ಟು ಮಾಡೋಣ ಇವತ್ತೆಲ್ಲ ಸುಲಿದು ನೈಟಲ್ಲಿ ಇಸ್ಕಿಟ್ರೆ ಸರೋಗತ್ತೆ ಅಂತ ಹೇಳಿಬಿಟ್ಟು ಅಂದ್ಕೊಂಡ್ರೆ, ನಮ್ಮವರು ತೊಗೊಂಬಂದಿದ್ದಾರೆ, ಕಾರಲ್ಲೇ ಇಟ್ಬಿಟ್ಟಿದ್ದಾರೆ. ಮತ್ತು ಇವಾಗ ರೆಡಿ ಆಗಿ ಹೋಗುವಾಗ ಇಂದ ಇದು ಅವರೆಕಾಯಿ ಅಂತ ಹೇಳಿ ಕೊಡ್ತಾಯಿದ್ದಾರೆ. ಅದು ಎರಡು, ಅವರು 3 kg ಏನೋ ತೊಗೊಂಬಂದಿದ್ದಾರೆ, ಇದು 2.5 kg ಆ ಥರ ಇದ್ದಾವೆ.
ಜಾಸ್ತಿ ಆಗ್ತವೆ. <laughs> ಅದೇ ಅದು ಇಷ್ಟೊತ್ತು ಒಂದು ವಿಡಿಯೋ ನೋಡ್ತಾ ಇದ್ದೆ. ಅವರು ದುಡ್ಡು ಕೊಟ್ಟು ಅವರೆಕಾಯಿ ತೊಗೊಂಬರೋದು ಹೆಚ್ಚಲ್ಲ, ಅದನ್ನು ಸುಲಿದು ಇಸ್ಕಿ ಮತ್ತು ಸಾರು ಮಾಡೋದು ಅದೇ ದೊಡ್ಡ ಕೆಲಸ ಅಂತ ಹೇಳ್ಬಿಟ್ಟು ಆ ಥರ ಆಗೋಗಿದೆ ನನಗೆ ಇವಾಗ. ಇನ್ನು ಹೋಗಿ ಅದನ್ನು ಸುಲಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನೊಂದು ಬ್ಲೌಸು ಇದೆ, ಸ್ಟಿಚ್ ಮಾಡಬೇಕು, ಪ್ಲೈನ್ ಬ್ಲೌಸೇ ಅದನ್ನು. ಆ ಹುಡುಗಿ ಯಾವಾಗಲೂ ಬಂದು ಬಂದು ಕೇಳ್ತಾ ಇದ್ಲು. ಅವ್ರ ಜೊತೆದೆಲ್ಲ ಕೊಟ್ಬಿಟ್ಟಿದ್ದೀನಿ, ಒಂದೇ ಒಂದಿತ್ತು, ಅದು ಲೈನಿಂಗ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಬಿಟ್ಟೆ, ಅದು ಹಾಗೆ ಇದ್ದೋಗಿದೆ. ಅದನ್ನು ಸ್ಟಿಚ್ ಮಾಡೋದಾ ಇಲ್ವಾ ಹೇಗೆ ಅಂತ ಹೇಳಿ ನೋಡೋಣ. ಬನ್ನಿ, ಫಸ್ಟು ಒಂದು ಲೋಟ ಕಾಫಿ ಕುಡಿಬೇಕು. <laughs> ಅದಕ್ಕೆ ನೋಡಿ, ಇನ್ನು ಇದಕ್ಕೂ ಒಂದು ಬೀಡ್ಸ್ ಹೊಲ್ದು, ಇವುಗಳಿಗೂ ಬೀಡ್ಸ್ ಹೊಲ್ದು ಎಲ್ಲನೂ ರೆಡಿ ಮಾಡಬೇಕು. ಹೇಗಿದೆ ನನ್ನ ಬ್ಲೌಸು ಅಂದರೆ, ಇದು ಹೊಲಿಯೋವಾಗ ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾರಲ್ಲ, ನನಗೆ ಈ ಥರ ಯಾರಾದರೂ ಬರ್ತಾ ಇರ್ತಾರೆ, ಇಲ್ಲಾಂದರೆ ಸ್ವಲ್ಪ ಹೊಲ್ದು ಬಿಟ್ಬಿಟ್ಟಿರ್ತೀನಿ. ಅಲ್ಲಿ ಇದು ಫೋನ್ ಆನ್ ಮಾಡಿಕೊಂಡು ವಿಡಿಯೋ ನೋಡಿಕೊಂಡು ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತೀನಲ್ಲ, ಆ ಇದರಲ್ಲಿ ಮರ್ತೋಗಿ ಹೊಲಿತಾ ಇರ್ತೀನಿ. ಕೆಲವರೆಲ್ಲ ಕೇಳ್ತಾರೆ, ನೀವು design ಹೊಲಿಯೋದನ್ನು ವಿಡಿಯೋ ಮಾಡಿ ಅಂತ ಹೇಳಿಬಿಟ್ಟು. ಆ ಥರ ಆಗೋಗ್ತಾಯಿದೆ, ನೆನಪೇ ಬರೋದಿಲ್ಲ. ಅದೇ ಹೇಳ್ದಲ್ವ, ಒಂದೊಂದು ಟೈಮ್ ಒಂದೊಂದು ಮಾಡ್ತಾ ಇರ್ತೀನಲ್ವ, ಕಂಟಿನ್ಯೂ ಆಗಿ ಮಾಡಿದ್ರೆ, ಕಂಟಿನ್ಯೂ ಆಗಿ ಸ್ಟಿಚ್ ಮಾಡಿದ್ರೆ ಸರೋಗುತ್ತೆ. ಅದಕ್ಕೋಸ್ಕರ ಅದು ಪೆಂಡಿಂಗ್ ಇದ್ದೋಗ್ತಾಯಿದೆ. ಈ ಸಲ ಯಾವುದು ಸ್ಟಿಚ್ ಮಾಡ್ತೀನಿ. ನಮ್ಮ ಅಕ್ಕನ ಮಗಳಿಗೂ ಒಂದು ಎರಡು ಸ್ಟಿಚ್ ಮಾಡಿದ್ದೀನಿ. ಅದು ಒಂದೇ ಸ್ಟಿಚ್ ಮಾಡಿದೆ, ಅದು ಫೋಟೋ ನಿಮ್ಗೆ ತೋರಿಸಲೇ ಇಲ್ಲ. ಒಂದು ಸ್ಟಿಚ್ ಮಾಡಿದೆ, ಫಿನಿಶ್ ಆಯಿತು. ಇನ್ನೊಂದು ಸ್ಟಿಚ್ ಮಾಡೋಣ ಅನ್ನೋಷ್ಟ್ರೊಳಗೆ ಇವರು ಮದುವೆಗೆ ಅಂತ ಹೇಳಿಬಿಟ್ಟು ಇವರು ಅರ್ಜೆಂಟು ಅಂತ ಹೇಳಿ ಬಂದ್ರ, ಇವ್ರದ್ದು ಸ್ಟಿಚ್ ಮಾಡಿದೆ. ಇನ್ನೊಂದು ಅರ್ಧ ಹಾಗೆ ಇದ್ದೋಗಿದೆ. ಒಂದು ಸ್ಟಿಚ್ ಮಾಡಿದೆ, ಚೆನ್ನಾಗಿ ಬಂದಿದೆ. ಅದೂ ಅಷ್ಟೇ, ಅದನ್ನು ಫಿನಿಶ್ ಮಾಡಬೇಕು. ಊರಿಗೆ ಹೋಗಬೇಕು ಅಂತ ಹೇಳಿ ರೆಡಿ ಮಾಡಿದ್ದು, ಆದರೆ ಊರಿಗೆ ಹೋಗಲಿಲ್ಲ, ಹೋಗೋಕ್ಕಾಗಲಿಲ್ಲ. ಸರಿ ಅಂತೇಳ್ಬಿಟ್ಟು ಅದು ಹಾಗೆ ಇದ್ದೋಯ್ತು. ನೋಡಿ, ಈ ಥರ ಬಂದಿದೆ. ಚೆನ್ನಾಗಿತ್ತು, ಇದೂ ಚೆನ್ನಾಗಿದೆ. ಇದು ಮಧ್ಯದಲ್ಲಿ ಒಂದು ಈ ಥರದ್ದು ಒಂದು ಇಡ್ತೀನಿ, ಅಂದರೆ ಇದು ಬಟ್ಟೆ ಅಲ್ಲ, ಈ ಥರ ಇರೋದು ಒಂದು ಇಲ್ಲಿ ಇಡಬೇಕು. ಇಲ್ಲ ಈ ಥರ ಫ್ಲವರು ಮಾಡಿ ಹಾಕಿದ್ರೂ ಚೆನ್ನಾಗೇ ಇರುತ್ತಲ್ವ, ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ ಇವಾಗ ಒಂಥರ design ಬರ್ತಾಯಿದೆಲ್ಲ, ಲೀವ್ಸು ಶೇಪು ಸ್ಟಿಚ್ ಮಾಡಿಬಿಟ್ಟು ಹಾಕಿರ್ತಾರಲ್ವ, ಅದು ನನಗೂ ತುಂಬಾ ಇಷ್ಟ ಆಗ್ತಾಯಿದೆ. ಈ ಹುಡುಗಿ ಹೆಂಗೋ ನನಗೆ ನನ್ನ ಬ್ಲೌಸಸ್ ಅಂತೂ ಹೊಲ್ಕೊಳ್ಳೋದಿಲ್ಲ. ಈ ಹುಡುಗಿ ಬ್ಲೌಸಸ್ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ನಮ್ಮ ಅಕ್ಕನ ಮಗಳ ಬ್ಲೌಸಸ್ಸು, ಆ ಹುಡುಗಿಗೆ ಸ್ಟಿಚ್ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿದಾಗ ನಿಮಗೂ ತೋರಿಸ್ತೀನಿ. ಆ ಥರ ಲೀವ್ಸ್ ಏನಾದರೂ ಆದರೆ ಇಟ್ಬಿಡೋಣ, ನೋಡೋಣ ಇರಿ ಯಾವ ಥರ design ಅಂತ ತೋರಿಸ್ತೀನಿ ಮತ್ತೆ ನಿಮಗೂ. ಇದು ಸ್ಯಾರಿ ಬಂದ್ಬಿಟ್ಟು ಪಿಂಕ್ ಕಲರು, ಲೈಟ್ ಪಿಂಕು, ಮದುವೆಗೆ ತೊಗೊಂಡಿದ್ದಂಥದ್ದು. ಎಲ್ಲ ಗೋಲ್ಡ್ ಕಲರೇ, ಸಿಲ್ವರ್ ಕಲರ್ ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮದುವೆವಾಗ ತೊಗೊಂಡಿದ್ದು. ನೋಡಿ ಈ ಥರ ಸ್ಲೀವ್ಸ್ಗೆ ಈ ಥರ ಬಂದು ಈ ಥರ ಕೊಟ್ಟಿದ್ದೀನಿ ಸಿಂಪಲ್ಲಾಗಿ. ಬ್ಯಾಕು ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಇದು ಅಷ್ಟೇ ಸ್ಟಿಚ್ ಈ ಥರ 4 ಇವು ಹಾಕಿ ಸ್ಟಿಚ್ ಮಾಡಿದ್ದೀನಿ. ಈ ಥರ ಇದೆ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಉಕ್ಸಾಕಿ ಇಟ್ಬಿಡೋಣ. ಅವರು ನೆನ್ನೆನೇ ಬರ್ತೀವಿ ಅಂತ ಹೇಳಿದರು. ನಾನು ಹೊಲ್ದಿಲ್ಲ, ಅವರೂ ಬರಲಿಲ್ಲ. ಹೆಂಗೋ ಸರಿ, ಅದೇ ಅದಕ್ಕೋಸ್ಕರನೇ ನೈಟೆಲ್ಲ 1 o'clock ಆ ಥರ ಆಯಿತು ಇದನ್ನು ಸ್ಟಿಚ್ ಮಾಡಿದ್ದು. ಬೆಳಗ್ಗೆನೇ ಕೊಟ್ಬಿಡೋಣ ಬಂದ್ರೂ ಅಂತ. ಇವತ್ತು ನೈಟ್ ಗ್ಯಾರಂಟಿ ಬರ್ತಾರೆ, ಬಂದು ತೊಗೊಂಡು ಹೋಗ್ತಾರೆ. ಅಷ್ಟರೊಳಗೆ ಇದು ಬೀಡ್ಸ್ ಎಲ್ಲ ಹೊಲ್ದು ಉಕ್ಸಾಕಿ ಎಲ್ಲ ಇಟ್ಬಿಡೋಣ ಬನ್ನಿ. ಏನು ಇವ್ರು ಹೇಳಿದ್ದೆ ಹೇಳ್ತಾರೆ ಅಂತ ಅಂದ್ಕೊತಾ ಇದ್ದೀರೋ ಏನೋ. ನಿಮಗೆ ಯಾರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇಲ್ವೇನೋ ಅಲ್ವಾ? ಏನೋ ನಿಮ್ಗೆ ಇಷ್ಟ ಇಲ್ವೋ ಏನೋ, ನನಗಾದರೂ ನೋಡ್ಕೊಳ್ಳೋಕ್ಕೆ ಮೆಮರೀಸ್ ಇರತ್ತೆ ಅಂತ ಹೇಳ್ಬಿಟ್ಟು ನಾನು ಆಗ್ತಾ ಇರೋಂಥದ್ದು. ಬಂದರೂ ಲಾಭನೇ ಸಕ್ಸಸ್ ಆದರೆ, ಇಲ್ಲ ಅಂದ್ರೂ ಮೆಮರೀಸ್ಗಾದರೂ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಇದ್ದೀನಿ. ಸಾರಿ, ನಾಯಿ ಸೌಂಡ್ ಮಾಡ್ತಾಯಿದೆ. ಇನ್ನು ನಾವು ಯಾರಾದರೂ ಓಡಾಡ್ತಾ ಇರ್ತಾರೆ, ಅದಕ್ಕೆ ಸೌಂಡ್ ಮಾಡ್ತಾಯಿದೆ ಪಕ್ಕದ ಮನೆಯದು. ನಿಮಗೂ ಸೌಂಡ್ ಬಂದರೆ ಸಾರಿ. ನೋಡಿ, ಇದಕ್ಕೂ ಅಷ್ಟೇ ಈ ಥರ ಕೊಟ್ಟಿದ್ದೀನಿ. ಇದೂ pink colour blue colour combination ಚೆನ್ನಾಗಿ ಬಂದಿದೆ. ಸ್ಯಾರಿ ಪ್ಲೈನ್ ಸ್ಯಾರಿನೇ, ಎಲ್ಲೋ ಒಂದೊಂದು ಫ್ಲವರ್ ಬಂದಿದೆ. ಡಿಸೈನ್ ಏನೋ ಫುಲ್ಲು ಗ್ರ್ಯಾಂಡಾಗಿ ಬಂದ್ಬಿಡ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ. ಫುಲ್ ಫಿನಿಶ್ ಆದರೆ ಬ್ಲೌಸ್ ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ. ಈ ವಿಡಿಯೋನೂ ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗಿದ್ದಾವೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye. Please support ಮಾಡಿ. ಅಂದರೆ ನೋಡಿ, ಇಷ್ಟ ಆಗ್ತಾ ಇದೆಯಾ ಇಲ್ವಾ, ಯಾವ ಥರ ವಿಡಿಯೋಸ್ ಮಾಡಬೇಕು ಏನು ಅಂತ ಹೇಳಿದರೆ ನಾನು ಟ್ರೈ ಮಾಡ್ಬೋದು.